ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹೇಳಿ ಸರ್, ರಂಗಶೆಟ್ಟಿ.
ಹಾಂ, ಯಾವ ಊರಿದು?
ಬಸಪುರ.
ಬಸವಪುರ.
ಹೌದು.
ಸರಿ, ಇದೇನಿದು ತರಕಾರಿನ ಎಲ್ಲರೂ ಓಪನ್ ಫೀಲ್ಡಲ್ಲಿ ಬೆಳೀತಾರೆ ಹೊರಗಡೆ, ನೀವು ಶೇಡ್ ನೆಟ್ಟಲ್ಲಿ ಬೆಳೆದಿದ್ದೀರ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಸರ್, ಇದೇ ಫಸ್ಟ್ ಟೈಮ್ ಸರ್ ಮಾಡಿರೋದು.
ಹಾಂ.
ಇದಕ್ಕೆ ಗೊಬ್ಬರ ಗಿಡ ಬೆಡ್ ಮಾಡೋಕ್ಕೆ ಗೊಬ್ಬರ ಬೆಡ್ ಹಾಕಿದ್ದೀವಿ.
ಹಾಂ. ಹಾಂ. ಹಾಂ.
ಮತ್ತು ಎರೆಹುಳಿನ ಗೊಬ್ಬರ ಹಾಕಿದ್ದೀವಿ.
ಹಾಂ.
ಅದು ಬಿಟ್ಟರೆ ವರ್ಮಿ ಕಾಂಪ್ಲೆಕ್ಸ್ ಹಾಕಿದ್ದೀವಿ. ಎಲ್ಲ ಬೆಡ್ ಮಾಡಿಬಿಟ್ಟು Vermi complex.
ಹಾಂ. ಹಾಂ, ವರ್ಮಿ ಕಾಂಪೋಸ್ಟು ಮತ್ತು ಕೋಕೋ ಪಿಟ್ಟು ಮತ್ತು ಮಣ್ಣು ಹಾಕಿ.
ಕೋಕೋಪೀಟು. ಹಾಂ. ಮೂರನ್ನು ಬೆಡ್ ಮಾಡಿ ಸರ್, ಬೆಡ್ ಮೇಲೆ ಹಾಕಿದ್ದೀವಿ ಸರ್.
ಗ್ಲಿರಿಸಿಡಿಯಾ ಮೇಯ್ನಾಗಿ ಅಡಿಗೆ ಹಾಕಿದ್ದೀರಿ.
ಹೌದು ಸರ್, ಕೆಳಗಡೆ ಹಾಕಿದ್ದೀವಿ.
ಏನು ಗ್ಲಿರಿಸಿಡಿಯಾ ಹಾಕಿದ್ರಿ?
ಸರ್, ಅದು ಗೊಬ್ಬರ ಚೆನ್ನಾಗಿ ಬರ್ತದೆ ಅಂತ ಹಾಕಿದ್ದೀವಿ ಸರ್.
ಚೆನ್ನಾಗಿ ಬೆಡ್ಡಲ್ಲಿ ತರಕಾರಿಗಳು ಚೆನ್ನಾಗಿ ಬರ್ತವೆ ಅಂತ.
ಇದೇ ಫಸ್ಟ್ ಟೈಮು ಸರ್ ಮಾಡಿರೋದು. ಹೌದು ಸರ್, ಹೌದು ಸರ್.
ಏನೇನಿದೆ ಇಲ್ಲಿ ತರಕಾರಿ?
ತರಕಾರಿ ಸರ್, ಮೂಲಂಗಿ, ಕ್ಯಾರೆಟು.
ಹಾಂ. ಇದೇನಿದು, ಕ್ಯಾರೆಟಾ?
ಕ್ಯಾರೆಟು ಸರ್ ಇದು.
ಸರಿ ಆಯಿತು.
ಇದು ಕ್ಯಾರೆಟು.
ಎಷ್ಟು ಬೆಡ್ ಇದೆ ಇಲ್ಲಿ?
ಸರ್, 15 ಬೆಡ್ ಇದೆ ಸರ್ ಇದು.
15 ಬೆಡ್ ಇದೆಯಾ?
ಹೌದು ಸರ್.
ಇದೇನಿದು ಮೂಲಂಗಿ ಈ ಥರ ಇದೆಯಲ್ಲ?
ಸರ್, ಅದು ಕೆಂಪು ಮೂಲಂಗಿ ಸರ್ ಅದು.
ಕೆಂಪಿನ ಮೂಲಂಗಿ.
ಹೌದು ಸರ್.
ಹಾಂ, ಸರಿ. ಎಷ್ಟು ದಿನದ ತರಕಾರಿ ಇದು?
ಸರ್, ಇದು 20 ದಿವಸ, ಒಂದು ತಿಂಗಳು ಇರ್ಬೋದು ಸರ್. ಇದೇ ಫಸ್ಟ್ ಟೈಮ್.
20 ದಿನ. ಇಲ್ಲಿ ಯಾವುದೇ ರೀತಿ ರೋಗಗಳು ಕಾಣ್ತಾ ಇಲ್ವಲ್ಲ, ಹುಳಗಳಿಲ್ಲ, ಏನಿಲ್ಲ.
ಇಲ್ಲ ಸರ್, ಏನಿಲ್ಲ.
ಹೇಗೆ, ಏನು ಸ್ಪ್ರೇ ಮಾಡಿದ್ರಿ ಇದಕ್ಕೆ?
ಸರ್, ಇದಕ್ಕೆ ನಾವು ಜೀವಾಮೃತ ಸ್ಪ್ರೇ ಕೊಡ್ತೀವಿ.
ಹಾಂ.
ಅದು ಬಿಟ್ಟರೆ ಮೀನಿನ ಪೀಸ್ ತಂದು ಅದು ಔಷಧಿ ಮಾಡಿ ಅದರಲ್ಲೂ ಸ್ಪ್ರೇ ಕೊಡ್ತೀವಿ.
ಹಾಂ. ಮೀನಿನ ಕಷಾಯ ಮಾಡ್ತಿದ್ದೀರಿ, ಜೀವಾಮೃತ ಮಾಡ್ತಿದ್ದೀರಿ.
ಹೌದು ಸರ್. ಜೀವಾಮೃತ ಮಾಡಿ.
ಹಂಗಾರೆ ಇದು ಆರ್ಗ್ಯಾನಿಕಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀರಿ.
ಹೌದು ಸರ್, ಆರ್ಗ್ಯಾನಿಕಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್.
ಹಾಂ, ಸರಿ. ಇದು ನಿಮ್ಮ ಕುಟುಂಬಕ್ಕೋಸ್ಕರ ಮಾಡ್ಕೊಂಡಿರೋದಾ ಇಲ್ಲ ಹೊರಗಡೆ ಮಾರಾಟಕ್ಕೂ ಸಿಗುತ್ತದಾ ಇದು?
ಸರ್, ಸದ್ಯಕ್ಕೆ ಇವಾಗ ಮಾಡಿರೋದಷ್ಟೇ.
ಹಾಂ.
ಮುಂದಕ್ಕೆ ಮಾರಾಟಕ್ಕೂ ಹಾಕ್ಬೋದು, ಇಲ್ಲ ಕುಟುಂಬಕ್ಕೂ ಹಾಕ್ಬೋದು.
ಹಾಂ. ಹಾಂ, ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೊರ್ಗಡೆಗಿಂತ ಶೇಡ್ ನೆಟ್ಟಲ್ಲಿ ತರಕಾರಿಗಳು ಚೆನ್ನಾಗಿ ಬರ್ತವೆ ಅಂತನಾ?
ಹೌದು ಸರ್, ಚೆನ್ನಾಗಿ ಬರ್ತೀವಿ ಅಂತ ಮಾಡಿದ್ವಿ ಸರ್.
ಹಾಂ, ಎಷ್ಟು ದಿನ ತಡತ್ತು ಇದು ಮಾಡೋಕ್ಕೆ ಶೇಡ್ ನೆಟ್ಟು ಮತ್ತು ತರಕಾರಿ ಹಾಕೋಕ್ಕೆ?
ಸರ್, ಇದು ಮಾಡೋಕ್ಕೆ ಸರ್ ಒಂದು ತಿಂಗಾಯಿತು ಸರ್ ಇದು.
ಒಂದು ತಿಂಗಳಾಯಿತು.
ಒಂದು ತಿಂಗಾಯಿತು.
ಹಾಂ, ಎಷ್ಟು ಜನ ಆಳು ತಗೋತು?
ಆಳು ಸರ್ ಒಂದು 10 ಜನ ತಕ್ಕತ್ತು ಸರ್.
ಹಾಂ, ಅಂದಾಜು ಎಷ್ಟು ವೆಚ್ಚ ಆಗಿದ್ದಿದು?
ಏನು ಹೇಳಿ?
ಒಂದು 15ರಿಂದ 20 ಸಾವಿರ ರೂಪಾಯಿ ಖರ್ಚಾಗಿದೆ ಇದಕ್ಕೆ?
20,000, 25,000 ರೂಪಾಯಿ ಆಗಿದೆ ಸರ್.
ಅಂದರೆ 25ರಿಂದ 25 ಸಾವಿರ ರೂಪಾಯಿ ಖರ್ಚಾಗಿದೆ.
25,000 ರೂಪಾಯಿ ಖರ್ಚಾಗಿದೆ ಸರ್.
ಅಂದಾಜು ಇದು ಎಷ್ಟು ಅಗಲ ಬರುತ್ತೆ? ಒಂದು 40 ಅಡಿ ಬರುತ್ತಾ?
40 ಅಡಿ ಬರ್ತದೆ ಸರ್ ಇದು.
ಅಗಲ?
ಅಗಲ ಒಂದು 20 ಅಡಿ ಬರ್ತದೆ.
20 ಅಡಿ ಬರುತ್ತೆ.
ಹೌದು ಸರ್.
ನೋಡಿ ಸ್ನೇಹಿತರೆ, ಇದು 40 ಇಂಟು 20 ಅಡಿ ಅಗಲ, ಒಂದು 25,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತು ಇದರಲ್ಲಿ ಒಂದು 15 ಬೆಡ್ಗಳಾಗಿದ್ದಾವೆ. 15 ಬೆಡ್ಡಲ್ಲಿ ತರಕಾರಿ ಬೆಳೆದಿದ್ದಾರೆ. ನೋಡ್ಬೋದು ನೀವು, ಯಾವುದೇ ತರಹದ ರೋಗಗಳು ಕಾಣ್ತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಮೂಲಂಗಿ ಇದೆ, ಟೊಮೊಟೊ ಇದೆ, ಮತ್ತು ಮೂಲಂಗಿಲಿ ನಾಟಿ ವೆರೈಟಿ ಇದೆ, ಕ್ಯಾರೆಟು ಸಹಿತ ಬರ್ತಾ ಇದೆ.
ಕೆಂಪು ಮೂಲಂಗಿ.
ನೋಡಿ ಸ್ನೇಹಿತರೆ, ಒಂದು ಕುಟುಂಬಕ್ಕೆ ಬೇಕಾದಷ್ಟು ತರಕಾರಿ ಈ ಶೇಡ್ ನೆಟ್ಟಲ್ಲಿದೆ. ಒಂದು ಗುಂಟೆ ಜಮೀನಿದ್ದರೆ ಆಲ್ಮೋಸ್ಟ್ ಆಲು ನಿಮ್ಮ ಕುಟುಂಬಕ್ಕೆ ಏನೇನು ಬೇಕು ತರಕಾರಿಗಳನ್ನ, ದಿನನಿತ್ಯದ ತರಕಾರಿಗಳನ್ನ ನೀವು ಬೆಳ್ಕೋಬೋದು. ಇದು ಒಂದು ಮಾದರಿ.
ರಂಗಪ್ಪ ಅವರೇ, ಈಗ ಶೇಡ್ ನೆಟ್ಟಲ್ಲಿ ತರಕಾರಿ ನೋಡ್ದು.
ಹೌದು ಸರ್.
ಇದು ಓಪನ್ ಫೀಲ್ಡು.
ಹೌದು.
ಇಲ್ಲಿ ಏನೇನಿದೆ?
ಸರ್, ಸೀಬೆ ಇದೆ. ಹಿಂಗಿದೆ. ಬಟರ್ ಫುಟ್ ಇದೆ. ಅದು ಬಿಟ್ಟರೆ ಅಕ್ಸ ಗಿಡ ಹಾಕಿದ್ದೀವಿ. ಪುನಃ ಚಕ್ಕೆ ಲವಂಗ ಅಂತ ಅದು ಹಾಕಿದ್ದೀವಿ. ಮತ್ತೆ ಇದು ಹಲ್ಸು ಹಾಕಿದ್ದೀವಿ.
ಹಾಂ, ಎಷ್ಟು ವರ್ಷದ್ದು ಕ್ರಾಪ್ಗಳು ಇವು? ಒಂದು 3-4 ವರ್ಷ ಆಗಿದೆಯಾ?
3-4 ವರ್ಷ ಆಗಿದೆ ಸರ್.
ಹಾಂ, ಇದರಲ್ಲಿ ಏನೇನು ಬರ್ತಾ ಇದೆ ಇವಾಗ?
ಇವಾಗ ಸರ್ ಚಾಪೆ ಗಿಡ ಬರ್ತದೆ, ಚಾಪೆಕಾಯಿ ಬರ್ತದೆ. ಅದು ಬಿಟ್ಟರೆ ಇನ್ಯಾವುದು ಸರ್ ಈಗ ಬರ್ತಾ ಇಲ್ಲ.
ಈಗ ಸ್ಟಾರ್ಟಿಂಗು ಈಗ ಸೀಬೆ ಬರ್ತಾ ಇದೆ.
ಹೌದು ಸರ್, ಸೀಬೆ ಬರ್ತಾ ಇದೆ ಇವಾಗ.
ಅದನ್ನು ಎಲ್ಲೆಲ್ಲಿ ಮಾರಾಟ ಮಾಡ್ತೀರಾ ನೀವು?
ಸರ್, ಇನ್ನೂ ಮಾರಾಟ ಎಲ್ಲೂ ಮಾಡಿಲ್ಲ. ನೆಕ್ಸ್ಟ್ ಬಂದಾಗ ಮಾಡಬೇಕು ಸರ್.
ಮಾರಾಟ ಮಾಡ್ತಿದ್ರಿ. ಈಗ ನಿಮ್ಮ ಕುಟುಂಬಕ್ಕೆ ಯೂಸ್ ಮಾಡ್ತಾ ಇದ್ದೀರಿ.
ಹೌದು ಸರ್, ಇವಾಗ.
ನೀವು ಮತ್ತೆ ನಿಮ್ಮ ಸಾಹುಕಾರ ಕುಟುಂಬ ಯೂಸ್ ಮಾಡ್ತಾ ಇದೆ.
ಹೌದು ಸರ್. ಹೌದು.
ಸರಿ, ಇದೇನಿದು ಕಳೆಗಳನ್ನ ವಿಪರೀತ ಬೆಳೆಸ್ಕೊಂಡಿದಾರಲ್ಲ?
ಸರ್, ಕಳೆಗಳಂದ್ರದ್ದು ಆರ್ಗಾನಿಕ್ ಅಲ್ವಾ ಸರ್ ನಾವು ಮಾಡ್ತಿರೋದು? ಸಾವಯವ ಮಾಡ್ತಾ ಇರೋದು. ಕೆಮಿಕಲ್ ಹಾಕಾಗಿಲ್ವಲ್ಲ ಸರ್.
ರೌಂಡ್ ಅಪ್ ಗಿಂಡಪ್ ಏನು ಹೊಡೆಯಲ್ಲ ನೀವು?
ಏನು ಹಾಕಲ್ಲ ಸರ್ ನಾವು. ರೌಂಡ್ ಅಪ್ ಗಿಂಡಪ್ ಏನು ಹಾಕಲ್ಲ.
ನಿಮ್ಮ ಮಣ್ಣಿನ ಮೇಲೆ ವ್ಯಾಮೋಹ ಜಾಸ್ತಿ ಇದೆ ನಿಮಗೆ.
ಹೌದು ಸರ್.
ಉಳಿಸ್ಕೋಬೇಕು ಅಂತ.
ಉಳಿಸ್ಕೋಬೇಕು ಅಂತ ಸರ್.
ಇದನ್ನೇನು ಮಾಡ್ತೀರಾ? ಬ್ರಷ್ ಕಟ್ಟರ್ ಮಾಡ್ತೀರಾ?
ಬ್ರಷ್ ಕಟ್ಟರ್ಲು ಮಾಡ್ತೀವಿ ಸರ್. ಅದು ಬಿಟ್ಟರೆ ಸಂಖ್ಯೆಲಿ ಕ್ಲೀನ್ ಮಾಡ್ಕೊತೀವಿ ಸರ್ ಅದು ನೀವು.
ಆಳುಗಳಿಂದ ಕಳೆ ಕೀಳ್ಸ್ಕೊತಿದ್ದಾರೆ.
ಕಳೆ ತೆಗಿಸೋದು ಸರ್.
ಸರಿ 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 ಸರಿ. ಇದು ಬಿಟ್ಟು ಇನ್ನೇನಿದೆ? ಕೋಳಿ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆ ಇದೇನಾದ್ರೂ ಮಾಡ್ತಿದ್ದೀರಾ?
ಹೌದು ಸರ್, ಹಸುಗಳು ಇದ್ದಾವೆ. ನಾಲ್ಕು ಹಸುಗಳಿದ್ದಾವೆ. ಒಂದು 20 ಕೋಳಿಗಳಿದ್ದಾವೆ.
ಹಾಂ, ನೋಡೋಣ ಬನ್ನಿ ಅದನ್ನು.
ಓಕೆ.